ಅಬ್ಬಾ, ಅಮ್ಮ ಅಮ್ಮ, ಹೊಟ್ಟೆ ನೋವು ಆಗ್ತಾ ಇದೆ ಅಮ್ಮ. ಮೊಬೈಲ್ ನೋಡ್ಕೊಂಡೆ ಕೂತ್ಕೋ, ಹೊಟ್ಟೆ ನೋವು ಬರುತ್ತೆ ಏನು ಮತ್ತೆ? ಅಲ್ಲ ಅಮ್ಮ, ಹೊಟ್ಟೆ ನೋವಿಗೂ ಮೊಬೈಲ್ ನೋಡೋದಕ್ಕೆ ಏನು ಸಂಬಂಧ ಅಮ್ಮ?
A few moments later.
ಅಮ್ಮ, ನ್ಯೂಸ್ ನೋಡಿದ್ಯಾ? ನಾಳೆ ಇಡೀ ಫುಲ್ ಮಳೆ ಅಂತೆ.
ಬರುತ್ತೆ ಬರುತ್ತೆ, ನೀನ್ ದಿನ ಇಡೀ ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡ್ರೆ ಮಳೆ ಅಲ್ಲ, ಸುನಾಮಿನೇ ಬರುತ್ತೆ.
ಥೂ. ಅಣ್ಣ ಅಣ್ಣ, ಸ್ವಲ್ಪ ಹಾಟ್ಸ್ಪಾಟ್ ಆನ್ ಮಾಡು, ನೆಟ್ ಪ್ಯಾಕ್ ಖಾಲಿ ಆಯ್ತು. ಎಂತ ಮಾಡಿದ್ದು ನೆಟ್ಟನ್ನು? ಹಾ, ಮಾಡ್ದೆ ತಕೋ. Thanks ಅಣ್ಣ.
A few moments later.
ಓಯ್, ಎಂತ ಎಂತ ನೋಡುದು ನೀನು? ಶಾರ್ಟ್ಸ್ ನೋಡ್ತಿದ್ದೀನಿ. ಎಂತಾಯ್ತು? ಶಾರ್ಟ್ಸ್ ಎಲ್ಲ ನೋಡಬೇಡ, ಲಾಂಗ್ ವಿಡಿಯೋಸ್ ಎಲ್ಲ ನೋಡು. ಆಗ ನಿಂಗೆ ಪೇಷನ್ಸ್ ಕೂಡ ಬರ್ತದೆ ಸ್ವಲ್ಪ, ಗೊತ್ತಾಯ್ತಾ? ಹಾ, ಆಯ್ತಣ್ಣ, ಓಕೆ.
1 hour later.
ಓಯ್, ಎಂತದ? 1.5 GBಯಲ್ಲಿ 1 GB ಖಾಲಿ ಆಯ್ತು. ಎಂತ ನೋಡುದಾ? ಕ್ರೋಮದಲ್ಲಿ ಎಂತಾದ್ರು ಬೇರೆ ನೋಡ್ತೀಯಾ? ಎಂತದ ಅಣ್ಣ, ನಿನ್ನ ಹಾಟ್ಸ್ಪಾಟ್ ಬೇಡ, ಎಂತ ಬೇಡ, ನಿಂಗೆ ಒಂದು ನಮಸ್ಕಾರ, ಬಾಯ್ ಬಾಯ್. ಓಯ್ ಓಯ್, ನಿಲ್ಲ. ಓ, ಹೇಳಿದ್ರೆ ಹೀಗೆ ಹೋಗ್ತೀರಿ. ಎಂತದ ಎಂತದು, ದಿನ ಇಡೀ ಮೊಬೈಲ್ ನೋಡ್ಕೊಂಡೇ ಕೂತ್ಕೊಳ್ಳುದಾ? ಕಣ್ಣಾಳಾಗುತ್ತೆ. ಅದ್ರ ಜೊತೆನೇ ಸಂಸಾರ ಮಾಡ್ಕೊ ಮುಂದೆ, ಆಯ್ತಾ? ಇದನ್ನೇ ಮಾಡು ನೀನು, ದಿನ ಇಡೀ ಮೊಬೈಲ್ ನೋಡ್ಕೊಂಡೇ ಕೂತ್ಕೊಳ್ಳು. ಆ ಪಕ್ಕದ ಮನೆ ಜಾಕೀರನ್ನು ನೋಡಿ ಕಲಿ ನೀನು.
ಥೂ, ಆಯ್ತು ಒಗತೆಗೆ.
A few moments later.
Mayu, ಬಂಗಾರು, ಚಿನ್ನು, ಈ ಮೊಬೈಲಲ್ಲಿ ಒಂದು ಚಿಕ್ಕಮ್ಮನಿಗೆ ವಿಡಿಯೋ ಕಾಲ್ ಮಾಡಿಕೊಡು.
ಈಗ ಮಾತ್ರ ಚಿನ್ನ ಬಂಗಾರ ಮಗ ಅಂತ ಮೊಬೈಲ್ ನೋಡ್ತಿರುವಾಗ ಬೋಳಿ ಮಗ. ಆ ಕೊಡಮ್ಮ.